ಮೊದಲ ಬಾರಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ದ ಶಿವನ ದರ್ಶನ ಪಡೆದ ಸೀಕಲ್ ಆನಂದಗೌಡ. ಶಿಡ್ಲಘಟ್ಟ ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ವತಿಯಿಂದ ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಆವರಣದಲ್ಲಿ ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ ಪ್ರಯುಕ್ತ ಶಿವನ ಧ್ವಜಾರೋಹಣವನ್ನು ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಜಯಕ್ಕ ಅವರು ನೆರವೇರಿಸಿದರು. ನಂತರ ಕಚೇರಿಯಲ್ಲಿ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸಿ ಸಿಹಿಯನ್ನ ಹಂಚಿ ಸಂಭ್ರಮಾಚರಣೆ ಮಾಡಿದ್ರು. ಇದೇ ಮೊಟ್ಟ ಮೊದಲ ಬಾರಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಕಚೇರಿಗೆ ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ, ನಾನು ಮೊದಲನೇ ಬಾರಿಗೆ ಬ್ರಹ್ಮಕುಮಾರಿ ಮಠಕ್ಕೆ ಬಂದಿದ್ದೇನೆ. ನಿಜವಾಗ್ಲೂ ಬಹಳ ಸಂತಸವಾಯಿತು. ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಎಲ್ಲರಿಗೂ ಅವರದ್ದೇ ಆದಂತಹ ಒಂದು ಒತ್ತಡಗಳು ಇರ್ತವೆ. ಎಷ್ಟೇ ಒತ್ತಡಗಳಿದ್ರೂ ಸಹ ದಿನದ ಒಂದು ತಾಸು ಈ ಮಠಕ್ಕೆ ಬಂದು ಧ್ಯಾನವನ್ನ ಮಾಡೋದ್ರ ಮುಖಾಂತರ ಇಲ್ಲಿ ಹಿರಿಯರು ಹೇಳಿರುವ ಹಿತವಚನಗಳನ್ನ ಕೇಳಿದ್ರೆ ನಮಗೆ ಖಂಡಿತವಾಗಿಯೂ ಮೋಕ್ಷ ಸಿಗೋದ್ರ ಮುಖಾಂತರ ನಮ್ಮ ಕಲಿಯುಗದಲ್ಲಿ ಯಾವ ರೀತಿ ಜನಗಳ ಮಧ್ಯೆ ಬದುಕಬಹುದು ಮತ್ತು ಕಷ್ಟಗಳಿರುವಂತಹ ಜನರಿಗೆ ಯಾವ ರೀತಿ ಸಹಾಯ ಮಾಡಬಹುದು. ಎಲ್ಲರೂ ಒಳ್ಳೆಯವರೇ ಆಗಿರೋದಿಲ್ಲ, ಏನು ಇಲ್ಲದೆ ಇರುವಂತಹ ಜನರು ನಮ್ಮ ಕಾಲದಲ್ಲಿ ಇದ್ದಾರೆ. ಹಾಗಾಗಿ ಅವರಿಗೆ ನಾವು ಯಾವ ರೀತಿ ಸಹಾಯ ಮಾಡಬೇಕು? ಕೇವಲ ನಾವು ಮಾತ್ರ ಹೊಟ್ಟೆ ತುಂಬಾ ತಿಂದರೆ ಸಾಲದು, ನಾವು ತಿನ್ನುವ ಅನ್ನದಲ್ಲಿ ಇನ್ನೂ ನಾಲ್ಕು ಜನಕ್ಕೆ ಸಹಾಯ ಮಾಡಿದಾಗ ಆ ತೃಪ್ತಿ, ಅಲ್ಲಿ ಸಿಗುವಂತಹ ಸಂತೋಷ ಇನ್ಯಾವುದ್ರಲ್ಲೂ ಇಲ್ಲ ಅಂದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಯುವ ಮುಖಂಡರಾದ ಭರತ್, ನಡಿಪಿನಾಯಕನಹಳ್ಳಿ ಅಜಿತ್, ಅಭಿನಂದನ್ ರೆಡ್ಡಿ, ಆರನೇ ವಾರ್ಡಿನ ನಗರಸಭಾ ಸದಸ್ಯ ಎಂ ಮುನಿರಾಜು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಎಂ ಮುರಳಿ, ವೆಂಕಟೇಶ್ ಭೈರಪ್ಪ, ನಲ್ಲಿಮರದಹಳ್ಳಿ ಬಿಎಂ ಮುರಳಿ, ವಿಜಯ್ ಕುಮಾರ್ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಪರಮಾತ್ಮನ ವರದಾನಗಳು, ಪರಮಾತ್ಮನ ಒಂದು ಛತ್ರ ಛಾಯೆಯಲ್ಲಿ ಅಣ್ಣವ್ರು ಸದಾ ಇರ್ತಾ ಪರಮಾತ್ಮನ ಪ್ರತ್ಯಕ್ಷ ಮಾಡಕ್ಕೆ ಅಣ್ಣವ್ರು ಒಂದು ಮಾತು ಹೇಳಿದ್ರು, ಜಾಗ ಮಾಡ್ಕೊಳ್ಳಿ ಅಕ್ಕ, ನಮ್ಮ ಕೌನ್ಸಿಲರ್ಗಳಿಗೆಲ್ಲರಿಗೂ ಹೇಳಿ ನಾನು ಕಟ್ಟಕ್ಕೆ ಸಹಯೋಗ ಮಾಡಿಸ್ತೀನಿ ಅಂತ. ಆ ಒಂದು ಮನೋಭಾವ.
ಅಣ್ಣ ಒಂದು ಮಾತು ಮಾತಾಡ್ತಾರೆ ಬಾ.
ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶಿವರಾತ್ರಿ.
ಈ ವಿಶೇಷವಾದ ದಿನದಂದು ಇವತ್ತು ನಾನು ಮೊದಲನೇ ಬಾರಿಗೆ ಇಲ್ಲಿಗೆ ಬ್ರಹ್ಮಕುಮಾರಿ ಮಠಕ್ಕೆ ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಸಂತೋಷ ಆಯಿತು.
ಈಗಾಗಲೇ ಇದ್ರ ಕುರಿತಾಗಿ ನಮಗೆ ಹೇಳ್ತಿರ್ಬೇಕಾದ್ರೆ ಇಲ್ಲಿ ನಾವು ಶಿಡ್ಲಘಟ್ಟದಲ್ಲೇ ಇದ್ದು ನಾವು ಯಾಕೆ ಇದನ್ನ ಇಷ್ಟು ದಿವಸ ಮಿಸ್ ಮಾಡ್ಕೊಂಡ್ವಿ ಅನ್ನಿಸ್ತು. ಯಾಕಂತೇಳಿದ್ರೆ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ಎಲ್ಲರಿಗೂ ಅವರದೇ ಆದಂತಹ ಒಂದು ಒತ್ತಡಗಳಿರ್ತದೆ. ಎಷ್ಟೇ ಒತ್ತಡಗಳಿದ್ರೂ ಸಹ ದಿನದ ಒಂದು ತಾಸು ಈ ಮಠಕ್ಕೆ ಬಂದು ಧ್ಯಾನವನ್ನು ಮಾಡೋದ್ರ ಮುಖಾಂತರ ಇಲ್ಲಿ ಹಿರಿಯರು ಹೇಳ್ತಕ್ಕಂಥ ಒಂದು ಹಿತವಚನಗಳನ್ನು ಕೇಳಿದ್ದೇ ಆದರೆ ನಮಗೆ ಖಂಡಿತವಾಗಿ ಒಂದು ಮೋಕ್ಷ ಸಿಗೋದ್ರ ಮುಖಾಂತರ ನಮ್ಮ ಈ ಕಲಿಯುಗದಲ್ಲಿ ಯಾವ ರೀತಿಯಾಗಿ ನಾವು ಜನಗಳ ಮಧ್ಯೆ ಬದುಕಬಹುದು ಹಾಗೂ ಕಷ್ಟಗಳಲ್ಲಿರ್ತಕ್ಕಂಥ ಜನಗಳಿಗೆ ಯಾವ ರೀತಿಯಾಗಿ ನಾವು ಸಹಾಯ ಮಾಡ್ಬೋದು. ಎಲ್ಲರೂ ಉಳ್ಳವರೇ ಇರೋದಿಲ್ಲ, ಏನು ಇಲ್ಲದೆ ಇರತಕ್ಕಂಥ ಜನನೂ ಇರ್ತಾರೆ ನಮ್ಮ ಕಾಲದಲ್ಲಿ. ಹಾಗಾಗಿ ಅವ್ರಿಗೆ ಯಾವ ರೀತಿಯಾಗಿ ನಾವು ಸಹಾಯ ಮಾಡಬೇಕು. ಕೇವಲ ನಾವು ಮಾತ್ರ ಹೊಟ್ಟೆ ತುಂಬ ತಿಂದರೆ ಸಾಲದು, ನಾವು ತಿನ್ನೋ ಒಂದು ಅನ್ನದಲ್ಲಿ ಇನ್ನೂ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿದಾಗ ಆ ತೃಪ್ತಿ, ಅಲ್ಲಿ ಸಿಗ್ತಕ್ಕಂಥ ಸಂತೋಷ ಇನ್ನೆಲ್ಲೂ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಹೇಳ್ತಾ ಇದ್ರು ಇಷ್ಟೊತ್ತು ಈ ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಈ ಕಲಿಯುಗ, ಮತ್ತೆ ಈ ಕಲಿಯುಗದಲ್ಲಿ ಏನೆಲ್ಲ ಜಾತಿ ಭೇದ ಮತ ಈ ಒಡೆದಾಟಗಳು ಇದೆಲ್ಲ ಹಾಗೆ ಕೊನೆಗೆ ಮೊದಲಿಗೆ ಏನು ನಾವು ಸತ್ಯಯುಗ ಎಂದಿತ್ತೋ ಅಲ್ಲಿಗೆ ಬರ್ತೀವಿ ನಾವು ಮತ್ತೆ ಸುತ್ತಾಕೊಂಡು. ಮನುಷ್ಯ ಮಾಡದಿರ್ತಕ್ಕಂತಹ ಏನು ಈ ಅನ್ಯಾಯಗಳಿದಾವೆ ಅದನ್ನ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಆ ಭಗವಂತನೇ ಬರಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಮನುಷ್ಯನಿಂದ ಮನುಷ್ಯನನ್ನ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ, ಅವನ್ನ ತಿದ್ದಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಹಠಮಾರಿ ಮನುಷ್ಯ ಅನ್ನೋನು. ಹಾಗಾಗಿ ಆ ಭಗವಂತನೇ ಮುಂದಿನ ದಿನಗಳಲ್ಲಿ ನಮ್ಮ ಮನುಷ್ಯ ಜನ್ಮಕ್ಕೆ ಮನುಷ್ಯನಿಗೆ ಒಳ್ಳೆ ಬುದ್ಧಿಯನ್ನು ಕೊಡ್ತಕ್ಕಂಥದ್ದಾಗಲಿ. ಇವತ್ತಿನ ವಿಶೇಷವಾದ ದಿನದಲ್ಲಿ ಮಹಾಶಿವರಾತ್ರಿಯ ದಿನದಂದು ನನಗೆ ಈ ಒಂದು ಸಂದೇಶವನ್ನು ಹೇಳಿರ್ತಕ್ಕಂತಹ ಮಾತಾಜಿಯವರಿಗೆ, ಜಯಕ್ ಅವರಿಗೆ ನನಗೆ ತುಂಬ ಸಂತೋಷ ಆಯಿತು.
ಜಯ ಜಯಕ್ ಅವರು.
ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಾಗರಿಕರಿಗೂ ನಾನು ಈ ಮುಖಾಂತರ ಮನವಿ ಮಾಡ್ಕೋತೀನಿ, ದಯಮಾಡಿ ಯಾರೆಲ್ಲ ಇಲ್ಲಿಗೆ ಬಂದಿಲ್ಲ ದಯಮಾಡಿ ಇಲ್ಲಿಗೆ ಬನ್ನಿ. ನಮ್ಮದು ಸನಾತನ ಧರ್ಮ, ಭಾರತ ಹಿಂದೂ ಧರ್ಮ. ಹಿಂದೂ ಧರ್ಮದಲ್ಲಿ ನಾವು ಯಾರೆಲ್ಲ ಇದ್ದೀವಿ ಅವರೆಲ್ಲರೂ ಇಲ್ಲಿಗೆ ನಾವು ಭೇಟಿ ಕೊಟ್ಟು ದಿನದ ಒಂದು ಅರ್ಧ ತಾಸಾದರೂ ಇಲ್ಲಿ ಕೂತು ಹೋದರೆ ಮನಸ್ಸಿಗೆ ನೆಮ್ಮದಿ ಇರ್ತದೆ. ಇನ್ನೂ ಮುಂದಕ್ಕೆ ನಾವು ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಅನುವಾಗುತ್ತೆ ಅಂತೇಳಿ ಎಲ್ರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯ.
ಅಲ್ಲಲ್ಲ, ಆ ಕಡೆ.
ಇವತ್ತೇನು ಸಮಸ್ತ ಜನತೆಗೆ ಮಹಾಶಿವರಾತ್ರಿಯ ಶುಭಾಶಯಗಳು ಕೋರ್ತಾ, ಶಿವನ ಆಶೀರ್ವಾದ ಇಡೀ ಮನುಕುಲಕ್ಕೆ ಒಳ್ಳೆಯದಾಗಲಿ, ಶಾಂತಿ, ನೆಮ್ಮದಿ, ಸೌಹಾರ್ದತೆ, ಪ್ರೀತಿ, ವಿಶ್ವಾಸಗಳನ್ನು ಈ ಸಮಾಜದಲ್ಲಿ ತುಂಬಲಿ ಭಗವಂತ. ಇವತ್ತೇ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ಈ ಒಂದು ಸಂಸ್ಥೆಯಿಂದ ಶಿವನ ಧ್ವಜಾರೋಹಣ ಮಾಡಿ ಇವತ್ತು ಆ ಒಂದು ಬಾಬಾವರ ಆಶೀರ್ವಾದ ಎಲ್ಲರ ಮೇಲೂ ಇದ್ದು ಎಲ್ಲರೂ ಕೂಡ ಮಳೆ, ಬೆಳೆ, ಶಾಂತಿ, ನೆಮ್ಮದಿ, ಪ್ರೀತಿ, ವಿಶ್ವಾಸವನ್ನು ಸಂಪೂರ್ಣವಾಗಿ ಇಲ್ಲಿ ಸ್ಥಾಪನೆ ಮಾಡಲಿ ಅಂತೇಳಿ ಬಾಬಾ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ, ಶಿವನ ಆಶೀರ್ವಾದ ಸರ್ವರಿಗೂ ಇರಲಿ ಅಂತ ಕೋರ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲ ಸಮಸ್ತ ನಾಗರಿಕರಿಗೂ ಸಮಸ್ತ ಜನತೆಗೂ ಆ ಬಾಬಾ ಮತ್ತು ಶಿವನ ಆಶೀರ್ವಾದ ಇರಲಿ ಅಂತಲೇ ಕೋರ್ತಾ ಇದ್ದೀನಿ.
ಓಂ ಶಾಂತಿ, ಓಂ ಶಾಂತಿ. ವಿಶ್ವ ಶಾಂತಿಗಾಗಿಯೇ ಈ ಸಂಸ್ಥೆ ಪರಮಾತ್ಮ ಬಂದು ಶಾಂತಿಗೋಸ್ಕರ ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಪರಮಾತ್ಮ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸೃಷ್ಟಿಯಲ್ಲಿ ಅವತರಣಿಯಾಗಿ ಬಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿ ಎಂಬತ್ತೊಂಬತ್ತು ವರ್ಷಗಳು ಆಯಿತು. ಅದಕ್ಕೆ ಇದು ತ್ರಿಮೂರ್ತಿ ಶಿವ ಜಯಂತಿ ಅಂತ ಇದನ್ನ ಕರೀಲಾಗುತ್ತೆ. ಪರಮಾತ್ಮ ಬಂದು ಸೃಷ್ಟಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳ ಮೂಲಕ ಈ ಒಂದು ಮಹಾನ್ ಕಾರ್ಯವನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಆ ಕಾರಣ ತಾವೆಲ್ಲರೂ ಸಹ ನಮ್ಮ ವಿಶ್ವದ ಎಲ್ಲ ನಗರದ ವಿಶ್ವದ ಜನಸಾಮಾನ್ಯರೆಲ್ಲರೂ ಪರಮಾತ್ಮನ ಆಶೀರ್ವಾದಕ್ಕೆ ಪಾತ್ರರಾಗಿ ಎಲ್ಲರೂ ಶಾಂತಿ ಪಡ್ಕೊಳ್ಳಿ, ಎಲ್ಲರೂ ಆರೋಗ್ಯ ಪಡ್ಕೊಳ್ಳಿ, ಎಲ್ಲರೂ ನೆಮ್ಮದಿಯಿಂದ ಜೀವನ ನಡೆಸಲಿ, ಎಲ್ಲರಿಗೂ ಪರಮಾತ್ಮನ ಆಶೀರ್ವಾದ ಸಿಗಲಿ, ಶಕ್ತಿ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಬಂದು ಪರಮಾತ್ಮನ ಒಂದು ಜ್ಞಾನವನ್ನ ಪಡ್ಕೊಂಡು ರಾಜಯೋಗವನ್ನ ಕಲಿತು ಮನಸ್ಸಿನ ಮೇಲೆ ಮನೋವಿಕಾರಗಳ ಮೇಲೆ ಜಯಗಳಿಸಿ ಪರಮಾತ್ಮನ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಓಂ ಶಾಂತಿ, ಓಂ ಶಾಂತಿ.